Managing trustee. ಇದು ಬಿಟ್ಟು ನಾನು India Africa Trade Council, India G C Trade Council, Asian Arab Chamber of ಕಾಮರ್ಸ್ಗೂ honorary AYUSH commissioner ಆಗಿದ್ದೀನಿ. ಆಯುಷ್ ಕಮಿಷನರ್ ಆಗಿ ಎಷ್ಟೋ ಒಂದು ಬೈಲ್ಯಾಟ್ರಲ್ ಟ್ರೇಡ್ ಸಮ್ಮಿಟಲ್ಲಿ ಪಾಲ್ಗೊಂಡಿದ್ದೀನಿ. ಅದರಲ್ಲಿ ನೋಡಿದರೆ ರೀಸೆಂಟಾಗಿ ಒಂದು ಫೋರ್ ಫೈವ್ ಮಂತ್ಸ್ನಿಂದ ತಾವು ಎಲ್ಲರೂ ಗಮನಿಸಿರ್ಬೋದು, ನಮ್ಮ ಭಾರತ ದೇಶಕ್ಕೂ ವೆಸ್ಟ್ನಿಂದ ನೋಡಿದರೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ದಾರೆ. ಅದು ಒಂದೇ ಇಲ್ಲ, ಯಾವುದೇ ಒಂದು ಇದು ಮೂಲಕಲ್ಲಿ ಇದು ಒಂದು ವಾರ್ ನಡೀತಾ ಇದೆ ಅಂದರೆ ಅದರದ್ದು ಇಂಪ್ರೆಷನ್ನು ನಮ್ಮ ಮೇಲೇನೆ ಬೀಳ್ತಾ ಇದೆ, ನಮಗೂ ಅದ್ರ ಮೇಲೇನು ಇಂಪ್ರೆಷನ್ಸ್ ಬರ್ಬೋದು. ಈಗ ನಾವು ಎಲ್ಲರೂ ಏನು ಮಾಡ್ತೀವಿ ಅಂದರೆ, ಮೋಸ್ಟ್ಲಿ ಇಂಪೋರ್ಟೆಡ್ ಐಟಮ್ಸ್ ಅಂದರೆ ನಮ್ಗೆ ತುಂಬ ಖುಷಿಯಾಗಿದೆ ಅದು ತಗೊಳ್ಳೋದಕ್ಕೂ. ಅದಕ್ಕೋಸ್ಕರ ಎಲ್ಲ ಮೆಟೀರಿಯಲ್ ನಾವು ಇಂಪೋರ್ಟೆಡ್ ಮಾಡ್ಕೊಳ್ತಾ ಇದ್ದೀವಿ. ಚಿಕ್ಕ ಹುಡುಗರಿಂದ ನಮ್ಮ ಮಕ್ಕಳು, ಈ ಮ- ಮನೆಯಲ್ಲಿ ಇರೋ ಮಕ್ಕಳಿಂದ ದೊಡ್ಡವರವರೆಗೆ ಎಲ್ಲ ಇಂಪೋರ್ಟೆಡೇ ನೋಡ್ತಾ ಇದ್ದಾರೆ. ಏನು ನಮ್ಮ ಭಾರತ ದೇಶದಲ್ಲಿ ಯಾರನ್ನು ಒಂದು ಒಳ್ಳೆ ಪ್ರೊಡಕ್ಷನ್ ಮಾಡ್ತಾ ಇಲ್ಲವಾ? ನಾವು ಸ್ವದೇಶಿ ಆಗೋದಕ್ಕೂ ಅವಕಾಶ ಇಲ್ಲವಾ? ಎಲ್ಲ ಇದೆ. ಆದ್ರೇನು ಇಂಪೋರ್ಟೆಡ್ ಅಂದರೆ ಅದು ನಾವು ಹೆಮ್ಮೆ ಪಡ್ತಾ ಇದ್ದೀವಿ. ಅದರಿಂದ ಈಗ ನಾವು ಆ ಥರ ಇಲ್ಲ ಅಂಟು ಎಲ್ಲರಿಗೂ ಒಂದು ಅನುಭವ ಕೊಡೋದಕ್ಕೂ ನಮ್ಮ ಜೊತೆ ನೀವು ನೋಡಿದರೆ ನಿಮ್ಮ ಎಲ್ಲರಿಗೂ ಪರಿಚಯ ಇರುವವರು ಅವರ್ I P S, ಮಾಜಿ I P S Bhaskar Rao ನಮ್ಮ ಜೊತೆ ಇದ್ದಾರೆ. ಈ ಕಡೆ ನೀವು ನೋಡಿದರೆ ಬ್ರಿಗೇಡಿಯರ್ ಮುತ್ತು ರವಿಸ್ವಾಮಿ ಇದ್ದಾರೆ. ನಮ್ಮ ಜೊತೆ ಇನ್ನೊಬ್ಬರು ಇವರು ಡಿಫೆನ್ಸ್ನಿಂದ ಬಂದಿದ್ದಾರೆ. ಸೊ ಇವರೆಲ್ಲರೂ ನೀವು ನೋಡಿದರೆ ಒಳ್ಳೆ ಸೈಕ್ಲಿಸ್ಟು. ಒಂದೊಂದು ಊರಿಗೆ ಹೋಗಿ ಎಲ್ಲ ಕಡೆನೂ ಪ್ರಚಾರ ಮಾಡ್ತಾ ಇದ್ದಾರೆ ಸ್ವದೇಶಿ ಜಾಗರಣೆ ಬಗ್ಗೆ. ಇವರು ಮಾಡೋದಕ್ಕೆ ಕಾರಣ ಏನು, ಉದ್ದೇಶ ಏನು? ಸ್ವದೇಶಿನ ಬಳಸಬೇಕು. ಅದು ಬಳಸಿದ್ರೆ ದೇಶ ಬೆಳೆಯುತ್ತೆ. ಈಗ ದೇಶ ಬೆಳೆಯೋದಕ್ಕೂ ಅವಕಾಶ ಇಲ್ಲ. ಕಾರಣ ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ ಕೊಡೋದಕ್ಕೂ ನಾವು ಇಲ್ಲಿ ಕೂತಿದ್ದೀವ. ಸರಿ, ಒಂದು ಪ್ರೊಡಕ್ಷನ್ ಒಂದು ಇಂಡಸ್ಟ್ರಿ ಮಾಡ್ತಾ ಇದೆ ಅಂದರೆ ಫಿಫ್ಟಿ ಪರ್ಸೆಂಟ್ ಅದಕ್ಕೆ ಟ್ಯಾರಿಫ್ ಹಾಕಿದ್ರೆ ಅವ್ರು ಎಲ್ಲಿಂದ ಎಕ್ಸ್ಪೋರ್ಟ್ ಮಾಡೋದಕ್ಕೂ ಆಗುತ್ತೆ? ಸೊ ಎಕ್ಸ್ಪೋರ್ಟ್ ಕಡಿಮೆ ಆಗಿಬಿಟ್ರೆ ಇಂಪೋರ್ಟಲ್ಲಿ ನಾವು ಇರಬೇಕು. ಇಂಪೋರ್ಟಲ್ಲಿ ಇದ್ದರೆ ನಮ್ಮ ಜಿ ಡಿ ಪಿ ಏನಾಗುತ್ತೆ? ಈಗ ನೀವು ಕರ್ನಾಟಕ ಒಂದು ಕರ್ನಾಟಕ ಒಂದೇ ನೀವು ತಗೊಂಡ್ರೆ eight point seven percent support ಮಾಡ್ತಾ ಇದೆ ಇಡೀ ಭಾರತ ದೇಶಕ್ಕೂ. ನಮ್ಮ ಜಿ ಡಿ ಪಿ ಈಗ ಏನು three sixty U S billion dollars ಇದೆ. ಇದು ಇನ್ನು ಎಷ್ಟು ಮಟ್ಟದಕ್ಕೂ ನಾವು ತಗೊಂಡು ಹೋಗ್ಬೋದು ಮೇಲೆ. ಅದಕ್ಕೂ ನಾವು ಜಾಗೃತಿ ಮಾಡಬೇಕು, ಒಂದೊಂದು ಯುವಕರಿಗೂ ಜಾಗೃತಿ ಮಾಡಬೇಕು. ಈಗ ಯುವಕರು ಒಬ್ಬರೇ ನೀವು ನೋಡಿದ್ರೆ ಮನೆಯಿಂದ ತಂದೆ ತಾಯಿ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಅಮೌಂಟ್ ಎಲ್ಲ ತಗೊಂಡು ಒಂದು ಬ್ರ್ಯಾಂಡೆಡ್ ಟೀ ಶರ್ಟ್ಸ್ ಬೇಕು, ಇಲ್ಲ ಅಂದರೆ ಬೇರೆ ಡ್ರೆಸ್ ಬೇಕು, ಈ ಥರ ಹೋಗ್ತಾ ಇದ್ದಾರೆ. ಇಲ್ಲ ಒಳ್ಳೆ ಕಾಸ್ಟ್ಲಿ ಮೊಬೈಲ್ಸ್ ತಗೊಳ್ತಾ ಇದ್ದಾರೆ.
ಏನು ಇಂಡಿಜಿನಿಯಸ್ ಪ್ರಾಡಕ್ಟ್ಸ್ ನಮ್ಮ ಹತ್ರ ಇಲ್ಲವಾ? ಇದೆ, ನಾವು ಅದು ಉಪಯೋಗಿಸಿಲ್ಲ. ಕಾರಣ ಸ್ಟೇಟಸ್. ಇದು ಈ ಥರ ಬರೋ ಒಂದು ಮನಸ್ಸಿನಿಂದ ಯಾರನ್ನು ಮೇಲೆ ಬರೋದಕ್ಕೂ ಇಲ್ಲ ಭಾರತ ದೇಶನ ಮುಂದುವರಿಸೋಕ್ಕೂ ಆಗ್ತಾ ಇಲ್ಲ. ಈ ಕಾರಣನಿಂದ ಶ್ರೀ ಪರಿಪೂರ್ಣ ಸನಾತನ ಚಾರಿಟಬಲ್ ಟ್ರಸ್ಟು ನನ್ನ ಜೊತೆ ಇರೋ ಇವರ ಸಹಕಾರನಿಂದ, ಅದರಲ್ಲಿ ನೀವು ನೋಡಿದರೆ ಈ ಕ್ರೀಡಾ ಭಾರತಿ ಅವರು ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಪಾಪ ಅವರು ಅಷ್ಟು ನಮಗೂ ಸಪೋರ್ಟ್ ಕೊಡ್ತಾ ಇದ್ದಾರೆ. ನಾವು ಪರಿಪೂರ್ಣ ಸನಾತನ ಒಂದು ಆರ್ಗನೈಸರ್ ಆಗಿದ್ದೀವಿ. ನಮ್ಮ ಜೊತೆ ಕೋ ಆರ್ಗನೈಸರ್ ಆಗಿ ಜೆ ಜೆ ಫಿನ್ಟ್ಯಾಕ್ಸ್ ಟು ಗುರುಗ್ರಾಮ್ನಿಂದ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದರ ಜೊತೆ ಈ ಇದು ಎಲ್ಲ ವ್ಯವಸ್ಥೆಗಳು, ಇಪ್ಪತ್ತೊಂದು ಸೈಕ್ಲಿಸ್ಟ್ ಒಂದೊಂದು ದಿನ ಒಂದು ನೂರು ಕಿಲೋಮೀಟರ್ ಅವರ್ ಸೈಕಲ್ ಮಾಡಿಕೊಂಡು ಹೋಗಿ ಈ ಸ್ವದೇಶಿ ಜಾಗರಣ ಬಗ್ಗೆ ಒಂದು ವಿಚಾರ ಎಲ್ಲರಿಗೂ ಇದು ಮಾಡ್ತಾರೆ. ಅದಕ್ಕೂ ಅವರ ಕ್ರೀಡಾ ಭಾರತಿಯವರು, ಭಾರತೀಯ ಕಿಸಾನ್ ಸಂಘ ಅಂಡ್ ಸ್ವದೇಶಿ ಜಾಗರಣ ಮಂಚ್, ಈ ಮೂರು ಇವರನ್ನು ನಮ್ಮ ಜೊತೆ ಸೇರಿಕೊಂಡು, ಕೋ ಆರ್ಗನೈಸರ್ಸ್ ಜೊತೆ ಸೇರಿಕೊಂಡು ಇದು ಯಾವ ಥರ ನಾವು ಅದು ದೇ ಇದು ಸ್ವದೇಶನ ಸ್ವದೇಶಿ ಜಾಗರಣನ್ನು ಬೆಳೆಸಬೇಕು, ದೇಶನ ಬೆಳೆಸಬೇಕು ಅಂಟು ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಈ ಇದರಲ್ಲಿ ನಾವು ಪೂರ್ತಿಯಾಗಿ ಏನೇನು ಶೆಡ್ಯೂಲ್ ಇದೋ ಈ ಇದು ಸ್ವದೇಶಿ ಜಾಗರಣ ಸೈಕಲ್ ಯಾತ್ರಾ ರೂಟ್ ಚಾರ್ಟ್ ಎಲ್ಲ ನಮಗೂ ಬ್ರಿಗೇಡಿಯರ್ ಅವರು ಹೇಳ್ತಾರೆ, ನಮ್ಮ ಜೊತೆ ಇರೋರು ಎಲ್ಲ. ಅದು ಒಂದೇ ಉದ್ದೇಶ ಇಲ್ಲ, ನಮ್ದು ಏನೇನು ಪ್ರೊಡಕ್ಷನ್ಸ್ ಇದೋ ಅದು ಎಕ್ಸ್ಪೋರ್ಟ್ ಮಾಡಬೇಕು. ನಾವು ಯೂಸ್ ಮಾಡಿದ್ಮೇಲೆ ಅದು ಎಕ್ಸ್ಪೋರ್ಟ್ ಮಾಡಬೇಕು. ಅದು ಬಿಟ್ಟು ಈಗ ಏನಾಗ್ತಾ ಇದೆ ಅಂದ್ರೆ only import, import, import. Export ನೀವು ನೋಡಿದ್ರೆ ಈ ಇದು ಸ್ಪೈಕ್ ಆಗೋದ್ರಿಂದ, ಟ್ಯಾರಿಫ್ ಸ್ಪೈಕ್ ಆಗೋದ್ರಿಂದ ಎಕ್ಸ್ಪೋರ್ಟ್ ಈಗ ಬಹಳ ಕಡಿಮೆ ಆಗಿದೆ. ಈ ವಿಚಾರದಿಂದ ನಾವು ಯಾಕೆ ಇಂಪೋರ್ಟ್ ಮಾಡಬೇಕು? ನಮ್ಮ ಇದು ಪ್ರಾಡಕ್ಟ್ಸ್ ಏನಿದು ಇಂಡಿಜಿನಿಯಸ್ ಪ್ರಾಡಕ್ಟ್ಸ್ ಅದೇ ಉಪಯೋಗ ಮಾಡಿಕೊಂಡ್ರೆ ನಾವು ಟ್ಯಾರಿಫ್ನಿಂದ ಈಚೆ ಬರ್ತೀವಿ. ನಮಗೂ ನಮ್ಮ ತಲೆ ಮೇಲೆ ಟ್ಯಾರಿಫ್ ಬೀಳಲ್ಲ. ನಾವು ಇದು ಜಿ ಡಿ ಪಿನ ಪ್ರಮೋಟ್ ಮಾಡ್ಬೋದು. ಒಬ್ಬರೊಬ್ಬರು ನಾವು ಒಂದೊಂದು ಜನನು ನಾವು ಇದ್ರ ಬಗ್ಗೆ ವಿಚಾರ ಮಾಡಿ ನಮ್ಮ ಮಕ್ಕಳಿಗೆ ಹೇಳ್ಕೊಟ್ರೆ, ಯುವಕರಿಗೆ ಹೇಳ್ಕೊಟ್ರೆ ಖಂಡಿತವಾಗಿ ನಮ್ಮ ಜಿ ಡಿ ಪಿ ಇನ್ನೂ ಬರೋ ವರ್ಷದಲ್ಲಿ ಎಲ್ಲೋ ನಾವು ಥರ್ಡ್ ಸ್ಟೇಟ್ನಿಂದ ಸೆಕೆಂಡ್ ಸ್ಟೇಟ್, ಫಸ್ಟ್ ಸ್ಟೇಟಿಗೆ ಬರೋದಕ್ಕೂ ಅವಕಾಶ ಸಿಗತ್ತೆ ಅಂಟು ಇದು.
ಬ್ರಿಗೇಡಿಯರ್ ರವಿ ಮರಿಸ್ವಾಮಿ. ಈ ಸೈಕಲ್ ಯಾತ್ರಾ, ಸ್ವದೇಶಿ ಜಾಗರಣ ಸೈಕಲ್ ಯಾತ್ರದಲ್ಲಿ ನಾನು ಟೀಮ್ ಲೀಡರ್ ಆಗಿದ್ದೇನೆ. ಆ, ಭಾರತೀಯ ಸೇನೆಯಲ್ಲಿ ಅಧಿಕಾರಿಗಳಾಗಿದ್ದು ಆ, ಒಂದು ಆ, ಇಪ್ಪತ್ತೊಂದು ಸೈಕ್ಲಿಸ್ಟಲ್ಲಿ ಆರು ಸೈಕ್ಲಿಸ್ಟು ಬರೀ ಭಾರತೀಯ ಸೇನೆ, ಆ, ನೌಕಾಪಡೆ ಮತ್ತು ಭೂಸೇನೆಯವರು ಇದ್ದಾರೆ. ಆ, ಹಿರಿಯ ಸರ್ಕಾರಿ ಅಧಿಕಾರಿಗಳು, ಸೈಂಟಿಸ್ಟ್ಗಳು ಮತ್ತು ಹಲವಾರು public sector undertakings, G M, general manager level ಮತ್ತು ಸಾಮಾನ್ಯ ಸಾರ್ವಜನಿಕರು, ಮೂರು ಮಹಿಳೆಯರು ಇದರಲ್ಲಿ ಪಾಲ್ಗೊಳ್ತಿದ್ದಾರೆ.
ಆ, ಎಲ್ಲದಕ್ಕಿಂತ ಯುವ ಸೈಕ್ಲಿಸ್ಟ್ ಬಂದು ಅವರ ವಯಸ್ಸು ಬಂದು ಎಪ್ಪತ್ತೇಳು ವರ್ಷ, ಆ ಮಗು ಬಂದು ಮೂವತ್ತು ವರ್ಷ. ಸೊ ಇವರು ನಾವು ಏನ್ ಮಾಡ್ಕೊಂಡು ಯೋಚನೆ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಈ ಒಂದು ಜಾಗೃತಿ ನಮ್ಮ ಜನಗಳಿಗೆ ತರಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ doctor professor A V Srinivasan ಅವರು ಸನಾಸ ಪರಿಪೂರ್ಣ ಸನಾತನ ಆಯುರ್ವೇದಿಕ್ ಚಾರಿಟಬಲ್ ಟ್ರಸ್ಟ್ ಒಂದು ಮೆಡಿಕಲ್ ಕಾಲೇಜ್ ಮತ್ತು ಹಾಸ್ಪಿಟಲ್ ಅಲ್ಲಿ ಅರ್ಜುನ್ ಬೆಟ್ಟಲ್ಲಿ ನಡೆಸ್ತಿದ್ದಾರೆ. ಅವ್ರ ಮುಂದೆ ಬಂದರು, ನಾವು ನಿಮ್ಗೆ ಸಹಕಾರ ನೀಡ್ತೀವಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಬೇಕಾಗಿದ್ದು ತಯಾರಿಗಳೆಲ್ಲ ಹೆಚ್ಚು ಕಡಿಮೆ ಆ, ಶೇಕಡ ತೊಂಬತ್ತಷ್ಟು ಮುಗಿದೋಗಿದೆ. ಅವರೊಂದು ಮಾತು ಹೇಳಿದ್ರು, ಮುನ್ನೂರು ಅರವತ್ತು ಬಿಲಿಯನ್ ಡಾಲರ್ಸ್. ಅದನ್ನು ನಾವು ಜನರಿಗೆ ಅರ್ಥ ಮಾಡೋಂಗೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಮುಂದೆ ತಗೊಂಡು ಹೋಗ್ಬೇಕು ಅಂತಿದ್ದೀನಿ. ಮುನ್ನೂರ ಅರವತ್ತು ಬಿಲಿಯನ್ ಡಾಲರ್ ಡಾಲರ್ಸ್ ಅಂತ ಹೇಳಿದ್ರೆ ಮುನ್ನೂರ ಅರವತ್ತು ಬಿಲಿಯನ್ ಶತಕೋಟಿ. ಒಂದು ಡಾಲರ್ ಬಂದು ನೂರು ರೂಪಾಯಿ ಅಂತ ಇಟ್ಕೊಂಡ್ರು ಎಂಬತ್ತೆಂಟು ತೊಂಬತ್ತರಲ್ಲಿ ನಡೀತಿದೆ. ಸೊ ನಮಗೆ ಆ, ಮೂವತ್ತೈದು ಸಾವಿರದ ಏಳ್ನೂರು ಶತಕೋಟಿ ರೂಪಾಯಿ ನಮ್ಮ ಕರ್ನಾಟಕ ಭಾರತದ ಜಿ ಡಿ ಪಿಗೆ ಕಾಂಟ್ರಿಬ್ಯೂಟ್ ಮಾಡ್ತಿದೆ. ಎಷ್ಟೋ ಮುನ್ನೂ ಮೂವತ್ತೈದು total ಈ ಏಟ್ ಪಾಯಿಂಟ್ ಟೋಟಲ್ ಅಲ್ಲಿ ಏಟ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ನಾವು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ.
ಅಯ್ಯೋ ಅಲ್ಲ, ಅದು total eight point seven percent ಅದರಲ್ಲಿ ಕರ್ನಾಟಕ ಮಾಡ್ತಾರೆ.
ನಾವು ಅದರಲ್ಲಿ ಒಂದು ಪರ್ಸೆಂಟ್ ಇನ್ಕ್ರೀಸ್ ಮಾಡೋದು ಭಾರತದ ಆ, ಸ್ವಾಮೀಜಿಗಳು ಆಲ್ರೆಡಿ ಹೇಳಿದ್ದಾರೆ. ಮೂರನೇ ಈ ಥರ ಪ್ರತಿಯೊಂದು ಭಾರತೀಯನು ಆ, ನಮ್ಮ ವಸ್ತುಗಳನ್ನ ಉಪಯೋಗಿಸಿದರೆ ಎರಡನೇದಿಂದ ಅದು ಮೂರನೇದಿಂದ ಮೊದಲನೇ ಜಾಗಕ್ಕೆ ಬರೋದಕ್ಕೆ ನಮ್ಗೇನು ಸಮಯ ತಗೊಳ್ಳಲ್ಲ. ನಲವತ್ತೇಳು ಅಂತ ಇಟ್ಕೊಂಡಿದ್ದಾರೆ. ನಾವು ಸಂ ಪ್ರತಿಯೊಂದು ಭಾರತೀಯರು ಅದನ್ನೇ ಇದ್ರ ಮ- ಬಗ್ಗೆ ನಾವು ಗಮನ ಸಲ್ಲಿಸಿದ್ರೆ ಒಂದು ಮೂವತ್ತೈದು ಮೂವತ್ತೇಳರೊಳಗಡೆ ನಮಗೆ ಆಗತ್ತೆ ಅಂತ ನಮ್ಗೆ ಗೊತ್ತಾಗ್ತಾ ಇದೆ. ಸಿ ಆಪರೇಷನ್ ಸಿಂಧೂರಲ್ಲಿ ನಿಮ್ಗೆಲ್ಲ ಗೊತ್ತಾಗಿದೆ, ನಮ್ಮ ಭದ್ರತೆ, ಸೈನಿಕ ಭದ್ರತೆ ಎಷ್ಟು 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 ಮಟ್ಟಕ್ಕಿದೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ. ಸೈನಿಕ ಭದ್ರತೆ ರಾಷ್ಟ್ರದ ಆರ್ಥಿಕ ಭದ್ರತೆ ಮೇಲೆ ಡಿಪೆಂಡ್ ಆಗಿದೆ. ಅದು ಮಾತ್ರ ಯಾರಿಗೂ ನೀವು ಹೇಳಬೇಕಾಗಿದೆ. ಯಾಕಂದ್ರೆ ನಮ್ಮ ಹತ್ರ ದುಡ್ಡಿದ್ರೆ ನಾವು ಯುದ್ಧೋಪಕರಣ ತಗೊಳ್ಳೋದು, ಯುದ್ಧ ಮಾಡಲಿಕ್ಕೆ ಸೈನಿಕರು ಸಿದ್ಧವಾಗಿದ್ದಾರೆ. ಸೊ ನಮ್ಮ ಆರ್ಥಿಕ ಭದ್ರತೆ ಚೆನ್ನಾಗಿದ್ದರೆ ನಮ್ಮ ದೇಶದ ಭದ್ರತೆನೂ ಚೆನ್ನಾಗಾಗತ್ತೆ. ಸೊ ನಮ್ಗೆ ಜಾಸ್ತಿ ದುಡ್ಡು ಬರುತ್ತೆ, ಮಕ್ಕಳಿಗೂ ಜಾಸ್ತಿ ಆ, ಸ- ಖರ್ಚು ಮಾಡ್ಬೋದು. ನಮ್ಮ ದೇಶದ ಭದ್ರತೆ ಯಾರೂ ನಮ್ಗೆ ಎದುರಿಸೋದಕ್ಕಾಗಲ್ಲ. ಈಗಲೇ ಎದುರಿಸೋದಕ್ಕೆ ಆಗ್ತಾ ಇಲ್ಲ. ನಾವು ಎಲ್ಲ ನಿಮ್ಗೆ ಗೊತ್ತಾಗಿರೋ ವಿಷಯನೇ. ಅಮೆರಿಕಾಗೇನೆ ಪ್ರತಿ ಉತ್ತರ ನಾವು ಕೊಟ್ಟಿದ್ದೀವಿ. ಸೊ ಆದ್ರಿಂದ ನಮ್ಮ ಕೋರಿಕೆ ಜನರ ಜೊತೆ ಏನಂತ ಹೇಳಿದ್ರೆ, ಇದರಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು, ಪ್ರತಿಯೊಬ್ಬರು ಪಾಲ್ಗೊಳ್ಬೇಕು, ಪ್ರತಿ ಮಾಧ್ಯಮದವ್ರನ್ನ ಪಾಲ್ಗೊಂಡು ಇದನ್ನು ದೇಶ ಮಾತ್ರ ಅಲ್ಲ, ಆ, ಪರಿಪೂರ್ಣ ಪ್ರಪಂಚದಲ್ಲಿ ಇದು ಹರಳಬೇಕು ಅನ್ನೋದು ನನ್ನ ಕೋರಿಕೆ. ಉಳಿದ ವಿಷಯಗಳ ಟ್ರಸ್ಟ್ ಅಧ್ಯಕ್ಷರಿಗೆ ನಮ್ಮ ಒಂದು ಕೃತಜ್ಞತೆಗಳಿಂದ ಈ ನನ್ನ ಕಿರು ಮಾತನ್ನು ಮುಗಿಸ್ತೀನಿ.
ನಮಸ್ಕಾರ. ನಾವು ಇಲ್ಲಿ ಮುಖ್ಯವಾಗಿ ಸೇರಿರೋದೇನೆಂದ್ರೆ, ನಾವು ಮುಂದಿನ ದಿನಗಳಲ್ಲಿ ಒಂದು ಸೈಕಲ್ ಜಾಥಾ ಮಾಡ್ತಾ ಇದ್ವಿ
ಹದಿಮೂರನೇ ತಾರೀಕು.
ಹದಿಮೂರನೇ ತಾರೀಕಿಂದ. ಆ ಅದು ನಾವು ಮುಖ್ಯ ವಿಷಯ ನಾವು ನಿಮ್ಮ ಗಮನಕ್ಕೆ ತರಬೇಕು ಅಂತ. ಈ ಸೈಕಲ್ ಜಾಥಾ ಸಂಪೂರ್ಣ ನೇತೃತ್ವದವನ್ನು ನಮ್ಮ ಪರಿಪೂರ್ಣ ಸಮರ್ಥ ಸಮರ್ಥನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಡೀತಾ ಇದೆ. ನಮ್ಮ ಸ್ವಾಮೀಜಿ ಡಾಕ್ಟರ್ ಕಡೆ ಅವರಿಂದ ಮತ್ತೆ ಈ ತಂಡದ ನಾಯಕರು ನಮ್ಮ ಬ್ರಿಗೇಡಿಯರ್ ಸಾಹೇಬ್ ಇದ್ದಾರೆ, ಬ್ರಿಗೇಡಿಯರ್ ಮುನಿಸ್ವಾಮಿ ಅವರು. ಮತ್ತೆ ಈಗ ಔಪಚಾರಿಕವಾಗಿ ಇಪ್ಪತ್ತೊಂದು ಜನ, ಇಲ್ಲದ್ರೆ we are having a gathering of about two hundred cyclist. ನಿಮ್ಗೆ ರೂಟ್ ಕೂಡ ಕೊಟ್ಟಿದ್ವಿ. ಈ ಏನೇನು ಅವ್ರ ಮಾಹಿತಿಗಳು ಕೊಟ್ಟರಲ್ಲ, ಇದರ ಕುರಿತು ಸ ಸ್ವದೇಶಿ ಜಾಗರಣ ಮಂಚ್ ಅಂದರೆ ನಮ್ಮ ಸ್ವದೇಶದಲ್ಲಿ ಉತ್ಪಾದನೆ ಮಾಡುವಂಥದ್ದು ನಾವು ಹಳ್ಳಿ ಹಳ್ಳಿ ಊರೂರಲ್ಲಿ ಪ್ರಚಾರ ಮಾಡಬೇಕು ಅಂತ ನಮ್ಮ ಉದ್ದೇಶ ಇದೆ. ಸೊ ಈ ಬ್ರಿಗೇಡಿಯರ್ ಅವರು ಈಗಾಗಲೇ ಮತ್ತೆ ಸರ್ ಕೂಡ ಅವ್ರು ನೇವಿಲಿದ್ದವರು, ಮತ್ತು ಇವರು ಕೂಡ ಆರ್ಮಿಲಿದ್ದವರು, ಮತ್ತು ಇವ್ರ ಜೊತೆ ಕೆಲವು ನಿವೃತ್ತ ಸೇನಾಧಿಕಾರಿಗಳು ಮತ್ತು ಕೆಲವು I A S ಅಧಿಕಾರಿಗಳು ಎಲ್ಲರೂ ಸೇರಿ ಸೈಕಲ್ ಮೇಲೆ ಪೂರ್ತಿ ಎರಡು ಭಾಗ ಇದೆ. ಒಂದು ಹದಿಮೂರನೇ ತಾರೀಕಿಂದ ಇಪ್ಪತ್ತೆರಡು ತನಕ, ಇನ್ನೊಂದು ಇಪ್ಪತ್ನಾಲ್ಕು ತಾರೀಕಿಂದ ಎರಡನೇ ತಾರೀಕು ತನಕ, ಇಪ್ಪತ್ತು ಇಪ್ಪತ್ತು ಸೊ ಇಡೀ ಕರ್ನಾಟಕ ಯಾತ್ರೆ ಮಾಡ್ತಾ ಇದ್ದಾರೆ ವಿತ್ the message of Swadeshi Jagarana.
ಇಪ್ಪತ್ತು ಜನವರಿ ಇಪ್ಪತ್ತು.
ಅದು ಮುಖ್ಯ ಈ ಪತ್ರಿಕಾಗೋಷ್ಠಿಯ ಮುಖ್ಯ ಸಂದೇಶ ಸಂದೇಶ. ನಾವು ಸೈಕ್ಲಿಂಗ್ ಫೆಡರೇಷನ್ ಆಫ್ ಕರ್ನಾಟಕ ಜೊತೆ ನಾವು ಸಂಪರ್ಕದಲ್ಲಿದ್ದೀವಿ. ಪ್ರತಿ ಜಿಲ್ಲೆಯಲ್ಲಿ ಕೂಡ ಸೈಕ್ಲಿಸ್ಟು ನಮ್ಮ ಜೊತೆ ಬಂದು ಭಾಗವಹಿಸ್ತಾರೆ. ಮತ್ತು ಇಲ್ಲಿರೋರು ಎಲ್ಲ ಮೂವತ್ತು ಮೂವತ್ತೈದು ವರ್ಷ ಸೇನೆಯಲ್ಲಿದ್ದವರು, ರಕ್ಷಣಾ ಇಲಾಖೆಯಲ್ಲಿದ್ದವರು, ಆಡಳಿತದಲ್ಲಿದ್ದವರು, ಮತ್ತು ಕೆಲವರು ವ್ಯಾಪಾರದಲ್ಲಿದ್ದವರು. ಆಯಾ ಕಡೆ ಕಾಲೇಜಲ್ಲಿ, ಯೂನಿವರ್ಸಿಟಿಯಲ್ಲಿ ದಾರಿ ಒಳಗೆ ಇದ್ದು ಹುಡುಗರಲ್ಲಿ ಒಂದು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮುಖಾಂತರ ಇರಲಿ, ಭಾಷೆ ಮತ್ತು ಭಾಷಣ ಇರಲಿ, ಗ್ರೂಪ್ ಡಿಸ್ಕಷನ್ ಇರಲಿ ಇತ್ಯಾದಿಗಳನ್ನು ಅಲ್ಲಿ ಎಂಗೇಜ್ ಮಾಡಿಬಿಟ್ಟು ಇದರ ಬಗ್ಗೆ ಒಂದು ಜಾಗರಣೆ ಮುಟ್ಟಿಸ್ತಾರೆ. ಸೊ ಸ್ವದೇಶಿ ಮತ್ತು ಸೈಕ್ಲಿಂಗ್ ಇದೆರಡನೇ ಮೆಸೇಜ್. Thank you.
ಕ್ರೀಡಾ ಭಾರತಿ, ಆ, ಭಾರತೀಯ ಕಿಸಾನ್ ಸಂಘ ಆ, ಮತ್ತೆ ಸ್ವದೇಶಿ ಜಾಗರಣ ಮಂಚ್ ಸಂಘ ಅವರು ಭಾಳ ನಮಗೆ ಬೆಂಬಲ ಕೊಡ್ತಿದ್ದಾರೆ.
ಇದರಲ್ಲಿ ಡ್ರಿಂಕ್ಸು ಇನ್ಕ್ಲೂಡಿಂಗಾ
ಜೆ ಕೆ ಫಿನ್ಟೆಕ್ಸ್
ಸರ್?
ಪರಿಪೂರ್ಣ ಸನಾತನ ಅಲ್ಲದೆ ನೂರು ಕಿಲೋಮೀಟರ್ ನಾವು ಎಸ್ಟಿಮೇಟೆಡ್ ಅಮ್ಮ. ಆ, ಕೊನೆಯಲ್ಲಿ ನಾವು ನಿಮಗೆ ಅದನ್ನು ತಿಳಿಸ್ತೀವಿ ಎಷ್ಟಾಗತ್ತೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಒಂದು ನೂರು ಕಿಲೋಮೀಟರ್ ಈ ಕಡೆ ಕಡೆ ಹಾಕ್ಬೋದು.
ಸರ್, ಇದರಲ್ಲಿ ಕೂಲ್ ಕೂಲ್ ಡ್ರಿಂಕ್ಸು ಇನ್ಕ್ಲೂಡಿಂಗ್ ಇದೆಯಾ? ಅದರ ಬಗ್ಗೆನೂ ತಿಳಿಸ್ತಾ ಇದ್ದೀರಾ?
Hydrate hydration ಇರುತ್ತೆ. ಪ್ರತಿ ಇಪ್ಪತ್ತೈದು ಕಿಲೋಮೀಟರ್ಗೆ ನಾವೇ ಒಂದು ವೆಹಿಕಲ್ ಇಟ್ಕೊಂಡಿದ್ವಿ. ಹೈಡ್ರೇಷನ್ ಹೈ ಹೈಡ್ರೇಷನ್ ಸ್ಟೇಷನ್ ಅಂತೀವಿ ನೀವು ಅವ್ರಿಗೆ. ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ಗೆ ನಮ್ಮವರೇ ಡ್ರೈ ಫ್ರೂಟ್ಸು ಮತ್ತು ಕೂಲ್ ಡ್ರಿಂಕ್ಸ್ ಇತ್ಯಾದಿಗಳು ಇಟ್ಕೊಂಡಿರ್ತಾರೆ. ಮತ್ತು ಪ್ರೋಟೀನ್.
ಅದೇ ಸರ್, ಕೂಲ್ ಡ್ರಿಂಕ್ಸ್ ಕೂಡ ನಿಮ್ಮ ಸ್ವದೇಶಿ ವಿದೇಶಿ ಅನ್ನೋ ಭಾಗದಲ್ಲಿ ಭಾಗ ಇದೆಯಾ?
ಅಲ್ಲಲ್ಲ, ಕೂಲ್ ಡ್ರಿಂಕ್ ಅಲ್ಲ, ಹೈಡ್ರೇಷನ್ ಸ್ಟೇಷನ್ಸ್ ಅಲ್ಲಿ.
ಮೇಡಮ್, ಏನ್ ಗೊತ್ತಾ?
ನಿಮ್ಮ
ಮೇಡಮ್, ಇಲ್ಲಿ ಕೇಳಿ ಹೇಳ್ತೀನಿ. ಏನು ಪ್ರೊಡಕ್ಷನ್ ಆಗ್ತಿದೆ ಇಂಡಿಯಾದಲ್ಲಿ, ಸ್ವದೇಶಿ ಏನೇ ಇದ್ರು, ಸ್ವದೇಶಿ ಏನೇ ಇದ್ರು, ಸ್ವದೇಶಿ ಏನೇ ಇದ್ರು ಅದಕ್ಕೆ ಮಾತ್ರ ಪ್ರಮೋಷನ್ ಮಾಡಿ ಬಳಸಿ ಅಂತ ಹೇಳ್ತಿರೋದು ನಾವು. ಯಾರನ್ನೂ ಒಬ್ಬನು ಪ್ರಮೋಟ್ ಮಾಡ್ತಾ ಇಲ್ಲ ನಾವು. ಸ್ವದೇಶಿ ಏನ್ ಪ್ರೊಡಕ್ಷನ್ ಆಗ್ತದೆ ಅದನ್ನ ನೀವು ಬಳಸಿ ಅಷ್ಟೇ. ಯಾಕಂದ್ರೆ ನಮ್ ದುಡ್ಡು ನಮ್ಮಲ್ಲಿ ಇರ್ಲಿ ಅಂತ.
ಅಲ್ಲ, ಆರ್ಟಿಫಿಷಿಯಲ್ ಪೇಯಗಳು ಬೇಡ.
ಒಂದು ನಿಮಿಷ.
ಆ, ಯಾವ್ದು ಬೇಡ.
ನಮ್ಮ ಸ್ವದೇಶಿ ನ್ಯಾಯವಾಗಿ ನೈಸರ್ಗಿಕವಾಗಿ ಆಗೋದು.
ಆ, ನಾವು ಎಲ್ರಿಗೂ ಹೇಳಿರೋದು ಎಳ್ನೀರು, ನಿಂಬೆಹಣ್ಣು ರಸ, ಸಕ್ಕರೆ ಮತ್ತು ಆ, ಉಪ್ಪು. ಅದಕ್ಕೆ ಮೇಲೆ ನಮ್ಗೆ ಏನು ಬೇಡ ಅಂತ ನಾವು ಹೇಳಿದ್ದೀವಿ. ಅರ್ಥ?
ಹೋಗ್ತಾರೆ, ಬರ್ತಾರೆ, ಸುಮಾರು ಜನ ಸೇರ್ತಾರೆ ಸರ್. ಅದಕ್ಕೆ ಟೋಟಲ್ ಮೂರು ಸಾವಿರದ ಐನೂರು ಕಿಲೋಮೀಟರ್ ಅಕ್ರಾಸ್ the state ಹೋಗ್ತಾರೆ. ಎರಡು ಫೇಸಲ್ಲಿ ಆಗುತ್ತೆ. ಒಂದು ಫೇಸು ಕೋಸ್ಟಲ್ ಏರಿಯಾ ಕವರ್ ಆಗುತ್ತೆ, ಇನ್ನೊಂದು ಫೇಸು ಕಂಪ್ಲೀಟ್ ಏರಿಯಾ ಕವರ್ ಆಗುತ್ತೆ.
ಓಕೆ.
ಎನ್ರೋಲ್ಮೆಂಟ್ ಏನಾದರೂ ಇದೆಯಾ ಸರ್? ಇದರಲ್ಲಿ ಸೈಕ್ಲಿಸ್ಟ್ ಆಗಬೇಕಂದ್ರೆ, ಎನ್ರೋಲ್ ಮಾಡಬೇಕಂದ್ರೆ?
ಸರ್, ಆಗೋಗಿದೆ ಎಲ್ಲ, ಈಗ ಫಿಲ್ ಆಗಿದೆ.
ಆಗೋದಿಲ್ಲ.
ಇಲ್ಲ.
No chance.
ನಾವು ಫಸ್ಟ್ ಟೂ ಡೇಸ್ ಅಲ್ಲಿ ಅದೆಲ್ಲ ಹೇಳಿ.
ಓಕೆ ಓಕೆ.